ಮುಲ್ಕಿ ಅರಮನೆಯಿಂದ ಸಾಧಕರಿಗೆ ಸನ್ಮಾನ. ಮುಲ್ಕಿ ಅರಮನೆ ವೆಲ್ಫೇರ್ ಹಾಗೂ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮುಲ್ಕಿ ಸೀಮೆ ಅರಮನೆಯಲ್ಲಿ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಅಣ್ಣಪ್ಪ ದೇವಾಡಿಗ, ಶ್ರೀ ವಿನೋದ್ ಎಸ್ ಸಾಲಿಯಾನ್, ಶ್ರೀ ಗಣೇಶ್ ದೇವಾಡಿಗ ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಜನಾರ್ದನ್ ಇವರನ್ನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಮುಲ್ಕಿ ಸೀಮೆ ಅರಸರಾದ ಶ್ರೀ ಎಂ.ದುಗ್ಗಣ್ಣ_ಸಾವಂತರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಪ್ಪಣ್ಣ ದೇವಡಿಗ, ವಿನೋದ್ ಎಸ್ ಸಾಲ್ಯಾನ್ ಬೆಳ್ಳಾಯರು, ಗಣೇಶ್ ದೇವಡಿಗ ಪಂಜ ಪಾವಂಜೆ ಹಾಗೂ ವಿಜಯಲಕ್ಷ್ಮಿ ಜನಾರ್ದನ್ ಪಡುಪಣಂಬೂರು ಅವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಿಗ್ ಬಾಸ್ ಮತ್ತು ಮೆಟ್ರೋ ಖ್ಯಾತಿಯ ಧ್ವನಿ ಮಾಂತ್ರಿಕ ಪ್ರದೀಪ್ ಬಡಕ್ಕಿಲ ಹಾಗೂ ಮಂಗಳೂರು ಮಹಾನಗರ ಪಾಲಿಕೆ ಮಾಜಿ ಕಾರ್ಪೊರೇಟರ್ ಪ್ರತಿಭಾ ಕುಲಾಯಿ ಅವರು ಭಾಗಿಯಾಗಿದ್ದರು.
ದಿನ ನಮ್ಮ ಅರಮನೆ ವತಿ ಆಶ್ರಯದಲ್ಲಿ ಸನ್ಮಾನವನ್ನು ಸ್ವೀಕರಿಸಿದಂತಹ ಎಲ್ಲ ಅತಿಥಿಗಳೇ, ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಿಮಗೆ ಮತ್ತೊಮ್ಮೆ ನಿಮಗೆ ಶುಭಾಶಯಗಳನ್ನು ಸಲ್ಲಿಸುವುದರ ಮುಖಾಂತರ ನಾವು ನಿಮ್ಮನ್ನು ಗೌರವಿಸಿದ್ದೇವೆ. ನಿಮ್ಮ ಸಮಾಜದಲ್ಲಿ ವಿವಿಧ ರೀತಿಯ ಚಟುವಟಿಕೆಗಳನ್ನು ಗುರುತಿಸಿ ನಾವು ನಿಮ್ಮನ್ನು ಗೌರವಿಸಿದ್ದೇವೆ. ಅದನ್ನು ನಮ್ಮ ಪ್ರೀತಿಪೂರ್ವಕವಾಗಿ ನೀವು ನಾವು ಕೊಟ್ಟಂತಹ ಗೌರವವನ್ನು ಸ್ವೀಕರಿಸಿದ್ದೀರಿ. ಅದಕ್ಕಾಗಿ ನಾವು ಅರಮನೆ ವತಿಯಿಂದ ನಿಮಗೆ ಆಭಾರಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜ ಸೇವೆ ಒಳ್ಳೆಯ ರೀತಿಯಲ್ಲಿ ನಡೆಯುವಂತಾಗಲಿ, ಆ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗುವಂತಾಗಲಿ ಎಂಬುದಾಗಿ ಆಶಿಸುತ್ತಾ ನಿಮಗೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.